ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತಾ ಉಂಟು. ಇವತ್ತು ದೂರ ಟ್ರಾವೆಲ್ಗೆ ಹೊರದು ನಾವು honnemaradu ಎಂಬ ಒಂದು ಪ್ಲೇಸ್ ಉಂಟು, ಅಲ್ಲಿಗೆ ಹೋಗುದು. ಇದೊಂದು ಕರ್ನಾಟಕದಲ್ಲಿ ಒಂದು ಫೇಮಸ್ ಆಗಿರೋ ಒಂದು ಟೂರಿಸಂ ಪ್ಲೇಸ್. ಇಲ್ಲಿಗೆ ಹೋಗುದು, ಇಲ್ಲಿಯ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತಾ ಉಂಟು ಗಾಯ್ಸ್, ಮಾತಾಡ್ಲಿಕ್ಕೆ ಆಗುದು. ಓ ಗಾಳಿ ಗಾಳಿ ಗಾಳಿ. ಓ ಎಲ್ಲೋ ಬೇರೆ ಊರಲ್ಲಿ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು, ಆ ರೀತಿಯಲ್ಲಿ ಗಾಳಿ ಬರುದು. ಮೊನ್ನೆ ಒಂದು ದಿವಸ ಗಾಳಿ ಬಂದು ತಮಿಳುನಾಡು ಒಳ್ಳೆ ರೀತಿ ಒಳ್ಳೆ ರೀತಿಯಲ್ಲಿ ಗಾಳಿ. ಇವತ್ತು ದೂರ ಟ್ರಾವೆಲ್ ಹೊಡೆದು honnemaradu ಎಂಬ ಒಂದು ಸ್ಥಳಕ್ಕೆ ಟ್ರಾವೆಲ್ ಹೊಡೆದು ಅಲ್ಲಿಯ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಪಾಂಡಿ ಲೋರಿ ಹೋಗುದು ನೋಡಂತೆ. ಪಾಂಡಿ ಪಾಂಡಿ ಲೋರಿ, ದೊಡ್ಡ ಲೋರಿ, ರಾಜಸ್ಥಾನ್ ಲಾರಿ, ಎಷ್ಟು ದೊಡ್ಡ ಇದನ್ನು ನೋಡಿ ನೋಡಿ. honnemaradu ಎಂಬುದೊಂದು ಅಡ್ವೆಂಚರ್ ಪ್ಲೇಸ್, ಒಂದು ಟ್ರಕ್ಕಿಂಗ್ ಪ್ಲೇಸ್, ಒಳ್ಳೆ ವೈಬ್ರೋ ಪ್ಲೇಸ್, ಕೆಲವು ರೀತಿಯ ವಾಟರ್ ಆಕ್ಟಿವಿಟೀಸ್ ಇರುವ ಒಂದು ಪ್ಲೇಸ್ ಆಗಿದೆ ಈ honnemaradu. ಇದು ಎಲ್ಲಿ ಇರುವುದು? ಭಾರತದ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವ ಒಂದು honnemaradu ಒಂದು ವಿಲೇಜ್ ಆಗಿದೆ. ಇದು ಯಾವ ತಾಲೂಕಲ್ಲಿ ಇರುವುದು? ಸಾಗರ್ ಎಂಬ ತಾಲೂಕಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಳ್ಳೆ ವೈಬ್ರೋ ಪ್ಲೇಸ್. ಇಲ್ಲಿಯ ಬಗ್ಗೆ ನನಗೆ ತುಂಬಾ ನನಗೆ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡ್ತೇನೆ. ಇದು ಒಳ್ಳೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಚಳಿ ಸಹ ಉಂಟು, ಸ್ವಲ್ಪ ಗಾಳಿ ಜಾಸ್ತಿ ಬರ್ತಾ ಉಂಟು ಗೈಸ್. ಇವತ್ತು ದೂರ ಹೋಗುದಾಗ ಹೇಳಿದ್ದೇನೆ, honnemaradu ಎಂಬ ಒಂದು ವಿಲೇಜ್ ಒಂದು ಅಡ್ವೆಂಚರ್ ಪ್ಲೇಸ್, ಒಂದು ವಾಟರ್ ಆಕ್ಟಿವಿಟೀಸ್ ಇರುವ ಒಂದು ಪ್ಲೇಸ್ ಆಗಿದೆ honnemaradu. ಈ ಹೊನ್ನೆ ಅಂದ್ರೆ ಏನಂದ್ರೆ ಒಂದು ಮರ ಆಗಿದೆ. ಹೊನ್ನೆ ಮರ ಎಂಬ ಒಂದು ಮರ ಉಂಟು, ಹೊನ್ನೆ ಟ್ರೀ ಎಂಬ ಒಂದು ಮರ ಉಂಟು. ಆ ಮರ ನಾನು ನೋಡ್ಲಿಲ್ಲ, ಆದ್ರೂ ಸಹ ಅದರ ಫೋಟೋ ಇದ್ರೆ ಸೈಡ್ಗೆ ಹಾಕ್ತೇನೆ. honnemaradu ಎಂಬುದು ಒಂದು ಅಡ್ವೆಂಚರ್ ಪ್ಲೇಸ್ ಆಗಿದೆ, ಒಂದು ವಾಟರ್ ಆಕ್ಟಿವಿಟೀಸ್ ಇರುವ ಆಕ್ಟಿ ಆಕ್ಟಿ ಆಕ್ಟಿವಿಟೀಸ್ ಇರುವ ಒಂದು ಪ್ಲೇಸ್ ಆಗಿದೆ ಈ honnemaradu. ಇದು ಜೋಗ ಜಲಪಾತಕ್ಕೆ ಹೋಗುವ ಮಾರ್ಗ ಉಂಟಲ್ಲ, ಅಲ್ಲಿಂದ ಮೂವತ್ತೈದು ಕಿಲೋಮೀಟರ್ ಇರುವುದು. ಬೆಂಗಳೂರಿಂದ ಮುನ್ನೂರ ತೊಂಬತ್ತೆರಡು ಕಿಲೋಮೀಟರ್ ಉಂಟು. ನನ್ನ ಊರಿಂದ ಕಾಸರಗೋಡಿಂದ ಇನ್ನೂರ ಅರವತ್ತೈದು ಕಿಲೋಮೀಟರ್ ಇರುವುದು ಅಂದಾಜು. ಮತ್ತೆ ತಾಳಗುಪ್ಪ ಎಂಬ ಒಂದು ಪ್ಲೇಸ್ ಉಂಟು, ಕರೆಕ್ಟ್ ಅಲ್ಲ, ತಾಳಗುಪ್ಪ ಎಂಬ ಒಂದು ಪ್ಲೇಸ್ ಉಂಟು, ಅಲ್ಲಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿ ಇರುವ ಪ್ಲೇಸ್ ಆಗಿದೆ ಈ honnemaradu.
Honnemaradu ಎಂಬ ಪ್ಲೇಸ್ ಐವತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಒಂದು ಗೋಲ್ಡನ್ ಲೇಕ್ ಉಂಟು. ಮತ್ತೊಂದು ಹೇಳ್ಬೇಕಿದ್ರೆ ಒಳ್ಳೆ ಒಯ್ಬಿರೋ ಪ್ಲೇಸ್. ನಾನು ಹೋಗ್ಲಿಲ್ಲ, ಆದ್ರೂ ಸಹ ನನಗೆ ಗೊತ್ತೇ ಇರಲಿಲ್ಲ ಈ ಪ್ಲೇಸ್. ಹುಡುಕಿ ಹುಡುಕಿ ಈ ಪ್ಲೇಸ್ ಸಿಕ್ಕಿತ್ತು. ಮತ್ತೆ ಇದನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡಿಕೊಡುವುದು ಅಷ್ಟೇ ನಾನು.
Down, ruin, down, down, away.
Honnemaradu ಎಂಬ ಪ್ಲೇಸ್ ಅಲ್ಲಿ ವಾಟರ್ ಆಕ್ಟಿವಿಟೀಸ್ ಅಡ್ವೆಂಚರ್ ಎಲ್ಲ ಉಂಟು. ಇದು ಎಷ್ಟು ಗಂಟೆಗೆ ಬೆಳಿಗ್ಗೆ ಓಪನ್ ಆಗ್ತದೆ? ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗಿ ಸಂಜೆ ಐದು ಗಂಟೆಗೆ ಕ್ಲೋಸ್ ಆಗ್ತದೆ. ಇಲ್ಲಿ ಎಂಟ್ರಿ ಫೀಸ್ ಎಷ್ಟು? ಮುನ್ನೂರು ರೂಪಾಯಿ ಕೊಡಬೇಕಂತ ಕಾಣ್ತದೆ. ಮತ್ತೆ ರಾಫ್ಟಿಂಗ್ಗೆ ಐನೂರು ರೂಪಾಯಿ ಕೊಡಬೇಕು. ಮತ್ತೊಂದು ಕಿಯಾಕಿಂಗ್ ಎಂಬ ಒಂದು ಆಕ್ಟಿವಿಟಿ ಉಂಟು, ಅದಕ್ಕೆ ಎಷ್ಟು ರೂಪಾಯಿ ಕೊಡಬೇಕು? ಸಾವಿರದ ಐನೂರು ರೂಪಾಯಿ ಕೊಡಬೇಕಂತ ಕಾಣ್ತದೆ. ಕೆಲವು ರೀತಿಯಲ್ಲಿ ವಾಟರ್ ಆಕ್ಟಿವಿಟೀಸ್ ಅಡ್ವೆಂಚರ್ ಎಲ್ಲ ಈ ಪ್ಲೇಸ್ ಅಲ್ಲಿ ಉಂಟು. ಯಾವ ತಿಂಗಳಿಗೆ ಹೋದ್ರೆ ಒಳ್ಳೇದು? ಆಗ ಹೇಳಿದ್ದೇನೆ, ಅಕ್ಟೋಬರ್ ಇಂದ ಏಪ್ರಿಲ್ ತನಕ ಹೋದ್ರೆ ಒಳ್ಳೇದು. ಆ ಗ್ಯಾಪ್ ಅಲ್ಲಿ ಹೋದ್ರೆ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಇರ್ತದೆ. ಈ ಕಾಲದಲ್ಲಿ ಹೋಗ್ಬೋದು, ಒಳ್ಳೆ ರೀತಿಯಲ್ಲಿ ಚಳಿ ಎಲ್ಲ ಉಂಟು, ಎಲ್ಲ ರೀತಿ ಕೂಲ್ ಆಗಿ ಉಂಟು. ನಮ್ಮೂರಿಂದ ಇನ್ನೂರ ಅರವತ್ತೈದು ಕಿಲೋಮೀಟರ್ ಇರುವುದು. ನನ್ನ ಊರು ಕಾಸರಗೋಡು. ಕಾಸರಗೋಡಿಂದ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ಅಂದಾಜು ಇರ್ಬೋದು ಆ ಪ್ಲೇಸಿಗೆ. ಒಳ್ಳೆ ಇಬ್ಬರು ಪ್ಲೇಸ್ ಇದು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವುದು.
I won't drag on down, ruin, on down. I won't drag on down, ruin, down.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟಾಯ್ ಟಾಯ್ ಮಾಡಿ. ಟಾಯ್ ಟಾಯ್ ಮಾಡಿದ್ರೆ ಏಳು ಗಂಟೆಗೆ ರೊಕ್ಕ ವಿಡಿಯೋ ಬರ್ತದೆ. ಇವತ್ತಿನ ವಿಡಿಯೋದಲ್ಲಿ ಎಂತ ಹೇಳಿದ್ರೆ ನನಗೆ ಗೊತ್ತಾಗ್ಲಿಲ್ಲ, ನಿಮಗೆ ಎಷ್ಟು ಗೊತ್ತಾಗಿತ್ತು ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಒಂದು ಕಮೆಂಟ್ ರೀತಿಯಲ್ಲಿ ಹೇಳಿ ಯಾವ ರೀತಿ ಉಂಟು ಈ ಪ್ಲೇಸ್. ಈ ಪ್ಲೇಸಿನ ಹೆಸರು honnemaradu ಅಂತ ಹೇಳುತ್ತಾರೆ, ನನಗೆ ಗೊತ್ತಿಲ್ಲ, ನಾನು ಹೇಳುದು ಹಾಗೆ, ನಿಮಗೆ ಹೇಗೆ ಹೇಗೆ ಹೇಳುದು ಅಂತ ಹೇಳಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.